ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿಎಂ ಸಿದ್ದರಾಮಯ್ಯನವರು 16ನೇ ಬಾರಿ ಮಂಡಿಸಿರುವಂತಹ ಬಜೆಟ್ ಇದೊಂದು ಆಶಾದಾಯಕ ಬಜೆಟ್ ಆಗಿದೆ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ತೋರಿಸುವಂತಹ ಬಜೆಟ್ ಇದಾಗಿದೆ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಬಂಪರ್ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎಂದು ರಾಜ್ಯದ ಪೌರಾಡಳಿತ ಹಾಗೂ ಹಜ್ ಸಚಿವರಾಗಿರುವಂತಹ ರಹೀಂ ಖಾನ್ ಅವರು ಸುದ್ದಿ ಸಮಯಕ್ಕೆ ತಿಳಿಸಿದ್ದಾರೆ. ಈ ಕುರಿತು ಕರೆ ಮಾಡಿದಾಗ ನಮ್ಮೊಂದಿಗೆ ಮಾತನಾಡಿರುವಂತಹ ಅವರು, 4 ಲಕ್ಷ ಕೋಟಿಗೂ ಅಧಿಕ ಖರ್ಚಿನ ಐತಿಹಾಸಿಕ ಬಜೆಟ್ ಇದಾಗಿದೆ. ಬಜೆಟ್ನಲ್ಲಿ ಅಭಿವೃದ್ಧಿಯ ಮಂತ್ರ ಜಪಿಸಲಾಗಿದೆ ಎಂದು ಹೇಳಿದರು. ಈ ಕುರಿತು ನಮ್ಮೊಂದಿಗೆ ಮಾತನಾಡಿರುವಂತಹ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಹುಡ್ಗಿಯವರು, ಇದೊಂದು ನಿರಾಶಾದಾಯಕ ಬಜೆಟ್ ಆಗಿದ್ದು, ಇದು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಕ್ಕಾಗಿ ಮಂಡಿಸಿದ ಬಜೆಟ್ ಆಗಿದ್ದು, ತುಷ್ಟೀಕರಣ ನೀತಿ ಇದರಲ್ಲಿ ಅನುಸರಿಸಲಾಗಿದೆ ಎಂದು ಹೇಳಿದರು. ಅನುಭವ ಮಂಟಪಕ್ಕೆ ಹಾಗೂ ಬೀದರ್ ವಿಶ್ವವಿದ್ಯಾಲಯಕ್ಕೆ ಬಜೆಟ್ ನೀಡಿಲ್ಲ, ಇದು ಅಭಿವೃದ್ಧಿ ಶೂನ್ಯ ಬಜೆಟ್ ಆಗಿದೆ ಎನ್ನುವಂತಹ ಮಾತನ್ನು ಸೋಮನಾಥ್ ಪಾಟೀಲ್ ಹುಡ್ಗಿ ಹೇಳಿದರು.
सर।
बजट तो पूरा एक हिस्टोरिक 4 लाख के ऊपर हो गया
हाँ सर, हाँ।
और सभी सभी वर्ग में
हाँ जी।
और 5 गारंटीज का हो गया है।
हाँ जी, हाँ।
और सभी डेवलपमेंट के लिए बीदर कॉरपोरेशन के लिए किए हैं। कॉरपोरेशन के लिए 2000 करोड़ दिए हैं
हाँ सर, हाँ।
पूरे कॉरपोरेशन को डेवलपमेंट करने के लिए।
हाँ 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 हाँ।
सीएम खुद 8000 करोड़ रख के वो पूरे हर छः उनको सभी एमएलए वाइज कम से कम 50 करोड़ से ज़्यादा देने वाले हैं।
हाँ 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 हाँ
उन्होंने अपने फंड में सीएल।
हाँ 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 हाँ।
इस तरह हेल्थ सेक्टर, एजुकेशन सेक्टर में पूरे पूरे जितने वैकेंसीज है, फिर एचकेडी को भी 5000 दिए।
जी। हाँ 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 सर।
हैदराबाद कर्नाटक 3000 5000 दिए।
हाँ, अप्रैल 15 से ये विमानयान भी चालू होने वाला है सर, फ्लाइट का।
हो रहा, हो रहा, हो रहा।
हाँ हाँ, वो हमारे बीदर जिले के लिए अच्छी बात है। <laughs> हाँ जी सर, ये बीदर यूनिवर्सिटी और इसको और अनुभव मंडप को पैसे नहीं रखे बोल के बीजेपी वाले सब लोग बोल रहे सर, उसके बारे में क्या?
अच्छी बात है। नहीं, अभी ये अभी सप्लीमेंट्री बजट हो रहा है, उसमें रख रहे।
अच्छा अच्छा, हाँ हाँ हाँ।
नेक्स्ट अब एक वो है, साथ ही साथ और एक बजट होता, जो जो छूट गए ना, वो सभी रखते उसमें।
हाँ सर। हाँ हाँ हाँ। हाँ हाँ, okay sir, thank you.
Okay.
Okay sir, ಈಗ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸಿದ್ದಾರೆ, ತಮ್ಮ ಅಭಿಪ್ರಾಯ ಏನು ಸರ್ ಬಜೆಟ್ ಬಗ್ಗೆ?
ಸರ್, ಸಿಎಂ ಸಿದ್ದರಾಮಯ್ಯನವರು ಮಂಡಿಸಿದಂತ ಬಜೆಟ್, ಅವ್ರು ನಾನು 16ನೇ ಬಾರಿ ಬಜೆಟ್ ಮಂಡಿಸಿದ್ದೀನಿ ಅಂತ ಇತಿಹಾಸ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಹಾ. ಹಾ ಹಾ
ಆದ್ರೆ ಅವ್ರು ಇತಿಹಾಸ ಮಾಡಿದ್ದು ಏನು ಅಂದ್ರೆ, ಅವರು ಭಾರತದಲ್ಲಿ ಇಲ್ಲಿವರೆಗೆ ಯಾವುದೇ ವೃತ್ತ ಮಂತ್ರಿ ಆಗಲಿ, ನಮ್ಮ ಮುಖ್ಯಮಂತ್ರಿ ಆಗ್ಲಿ ಇಷ್ಟು ಕೆಟ್ಟ ಬಜೆಟ್ ಯಾರೂ ಮಂಡನೆ ಮಾಡಿಲ್ಲ.
ಹಾ. ಹಾ. ಹಾ ಹಾ
ಇದು ಒಂದು ರೀತಿ ಪಾಕಿಸ್ತಾನ ಬಾಂಗ್ಲಾದೇಶದ ಬಜೆಟ್ ಇತ್ತರ ಇದೆ.
ಹಾ ಹಾ ಹಾ
ತುಷ್ಟೀಕರಣವನ್ನು ಅನುಸರಿಸಿ ವೋಟ್ ಬ್ಯಾಂಕ್ ಮತ ಬ್ಯಾಂಕ್ಗಾಗಿ ಇವತ್ತು ಮುಸ್ಲಿಮರಿಗಾಗಿ ಮಾಡಿದಂತ ಬಜೆಟ್ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸಿದ್ದಾರೆ.
ಹಾ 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 ಹಾ
ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ ಅನುಭವ ಮಂಟಪ ಅಂತಾರಾಷ್ಟ್ರೀಯ ಕೇಂದ್ರ ಬಸವ ಕಲ್ಯಾಣ ಆಗಬೇಕು ಅಂತ ಹೇಳಿ ಯಡಿಯೂರಪ್ಪನವ್ರ ಹಿಂದೆ ಅದಕ್ಕೆ 600 ಕೋಟಿ ರೂಪಾಯಿ ಡಿಕ್ಲೇರ್ ಮಾಡಿ 200 ಕೋಟಿ ರೂಪಾಯಿ ಕೊಟ್ಟಿದ್ರು.
ಹೌದು
ಆದ್ರೆ ಈ ಬಜೆಟ್ ನಲ್ಲಿ ಒಂದೇ ಒಂದು ಪೈಸೆ ಅದಕ್ಕೆ ಕೊಟ್ಟಿಲ್ಲ.
ಹೌದೌದು ಹಾ
ಬೀದರ್ ಯೂನಿವರ್ಸಿಟಿ, ಬೇರೆ ಯೂನಿವರ್ಸಿಟಿ ಅಂತ ಬಂದ್ ಮಾಡ್ತೀವಿ ಅಂತಾರ, ಬೀದರ್ ಯೂನಿವರ್ಸಿಟಿಗೂ ಕೂಡ ಯಾವುದೇ ಅನುದಾನವನ್ನು ಅವ್ರು ಕೊಟ್ಟಿಲ್ಲ.
ಹಾ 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 ಹ್ಮ್
ಹೀಗಾಗಿ ಇದು ನೀರಸ ಮತ್ತು ಅಭಿವೃದ್ಧಿ ಶೂನ್ಯ ಬಜೆಟ್ ಆಗಿದೆ.
ಹಾ ಹ್ಮ್ ಹ್ಮ್
ಈ ಬಜೆಟ್ ಕೇವಲ ತುಷ್ಟೀಕರಣ ಬಜೆಟ್ ಆಗಿದೆ ಅಂತ ಹೇಳ್ತೀನಿ.
ಹಾ ಹಾ.